ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Chandan Gowda. ನಾನೊಬ್ಬ full time stock market trader ಇದ್ದೀನಿ and full time stock market trainer ಕೂಡ ಇದ್ದೀನಿ. ನಾನು ನಿಮಗೆ ಲೈವ್ ಮಾರ್ಕೆಟಲ್ಲಂತೂ ಯಾವುದೇ ಥರದ ಸಪೋರ್ಟಿಗೆ ಅವೈಲೇಬಲ್ ಇರೋದಿಲ್ಲ. ಕಲಿಬೇಕು ಅನ್ನೋರು ನಂದು ಈ 16th, it means Varamahalakshmi festival ಸಂಜೆ ನಂದು ಕ್ಲಾಸ್ ಇದೆ. ಸೊ ಜಾಯ್ನ್ ಆಗಿ ಕಲಿಯೋ ಅಂಥವ್ರು ಜಾಯ್ನ್ ಆಗಿ ಕಲೀರಿ. ಕಲಿಯೋಕ್ಕೆ ಸಮಯ ಕೊಡಿ, ಡೆಫಿನೆಟಾಗಿ ಮಾರ್ಕೆಟ್ ಕೂಡ ನಿಮಗೂ ಒಂದಿನ ಪೇ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಎಲ್ಲಿ ತನಕ ನೀವು ಕಲಿಯೋ ಕಡೆ ಸಮಯ ಕೊಡಲ್ಲ, ಶಾರ್ಟ್ಕಟ್ ಹುಡ್ಕೊಂಡು ರೌಂಡ್ ಹೊಡಿತೀರಾ, ಆವಾಗ ನಿಮ್ಗೆ ಡೆಫಿನೆಟಾಗಿ ಮಾರ್ಕೆಟ್ ಕೂಡ ನಿಮ್ಮನ್ನು ಕೂಡ ರೌಂಡ್ಸ್ ಓಡಿಸುತ್ತೆ. ಸೊ ಇವತ್ತಿನ ಮಾರ್ಕೆಟ್ ಬಗ್ಗೆ ಹೇಳಬೇಕಂದ್ರೆ ಆಲ್ಮೋಸ್ಟು ನಾನು ಫ್ರೈಡೇನೇ ಸ್ಟೂಡೆಂಟ್ಸ್ಗೆ ಟೂ ಥಿಂಗ್ಸ್ ಕ್ಲಿಯರ್ ಮಾಡಿದ್ದೆ. ಮಾರ್ಕೆಟಲ್ಲಿ ಇವತ್ತು ನನಗೆ ಏನೇ ಸೆಂಟಿಮೆಂಟ್ ಇದ್ದರೂ ಸೆಲ್ಲಿಂಗ್ ಸೈಡ್ ಸೆಂಟಿಮೆಂಟ್ ಇದ್ದಿದ್ರೆ ಬೆಳಗ್ಗೆನೇ ಗೊತ್ತಾಗ್ತಿತ್ತು. Because so many messages last 2 ಡೇಸಲ್ಲಿ ನಾನು ಅಬ್ಸರ್ವ್ ಮಾಡಿದ್ದು, ಮಾರ್ಕೆಟ್ ಗೋಯಿಂಗ್ ಟು ಬಿ complete ಮತ್ತೆ ಬೀಳುತ್ತೆ ಹಾಗೆ ಹೀಗೆ ಅಂತ. ನೋ, ಆ್ಯಕ್ಚುಲಿ ಏನು ಗೊತ್ತಾ, ಇದು ಶಾಕಿಂಗ್ ನ್ಯೂಸ್ ಏನಲ್ಲ ಅದು. ಯಾಕೆಂದರೆ ಮೊದಲನೇ ಟೈಮ್ ಆದರೆ ಹಿಂಡ್ಬರ್ಗ್ದು ಮೊದಲನೇ ಟೈಮ್ ಬಂದಾಗ ಶಾಕಿಂಗ್ ನ್ಯೂಸ್. ಯಾಕೆಂದರೆ ಫಸ್ಟ್ ಟೈಮ್ ಹಿಂಡ್ಬರ್ಗ್ ಯಾರು ಅನ್ನೋದನ್ನು ಇಂಡಿಯಾದಲ್ಲಿ ತೋರಿಸ್ತಿದ್ದಿದ್ದು. ಇವಾಗ ಏನಂದರೆ ಹಿಂಡ್ಬರ್ಗ್ ಅನ್ನೋದು ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. And moreover particular stock ಮೇಲೆ ಅವ್ರು ಫೈಟ್ ಮಾಡ್ತಿಲ್ಲ. It's a clear cut they are fighting for chairman ಏನೋ ಅದ್ರದ್ದು ಅಂತ ಇಂಟರ್ನಲ್ಲಿ. ಸೊ ಅಷ್ಟು ಇಂಪ್ಯಾಕ್ಟ್ ಸ್ಟಾಕ್ ಮಾರ್ಕೆಟ್ ಮೇಲೆ ಆಗೋದಾಗಿದ್ರೆ ಬೆಳಗ್ಗೆನೇ market flattish small gap down ಎಲ್ಲ ಓಪನ್ ಆಗ್ತಿರಲ್ಲ. ಮಿನಿಮಮ್ ಬ್ಯಾಂಕ್ ನಿಫ್ಟಿ ಒಂದು 500 ಪಾಯಿಂಟು, ನಿಫ್ಟಿ ಒಂದು 300.6 ಗ್ಯಾಪ್ ಡೌನ್ ಓಪನ್ ಆಗಿದ್ರೆ ಡೆಫಿನೆಟಾಗಿ ಓಕೆ, ಸೆಂಟಿಮೆಂಟ್ ಚೇಂಜ್ ಇದೆ ಮಾರ್ಕೆಟಲ್ಲಿ ಮತ್ತು. ಯಾವಾಗ ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆಯಿತು, yes market going to be like buying side ಹೋಗುತ್ತೆ, ವೆಯ್ಟ್ ಮಾಡಬೇಕು ರೈಟ್ ಆಪರ್ಚುನಿಟೀಸ್ಗೆ ಅನ್ನೋದು. ಹಾಗಾಗಿನೇ ಬಟ್ ಸೇಮ್ ವೇ ನಾನು ಕೂಡ ವೆಯ್ಟ್ ಮಾಡ್ತಿದ್ದೆ. ಇವತ್ತು ಆ್ಯಸ್ ಪರ್ ಪ್ರೈಸ್ ಆಕ್ಷನ್ ಪ್ರಕಾರನೇ ನಾನು ಸ್ಟೂಡೆಂಟ್ಸಿಗೆ ಗೈಡ್ ಮಾಡಿದೆ. ಮಾರ್ಕೆಟ್ ಏನಾದ್ರು ಗ್ಯಾಪ್ ಡೌನ್ ಓಪನ್ ಆದರೆ ಒಂದು ನಿಮಗೆ <coughs> ಲೈಕ್ ಸೆಲ್ಲಿಂಗ್ ಸೈಡು ಮಾರ್ಕೆಟ್ ಸಿಗುತ್ತೆ, ವೆಯ್ಟ್ ಮಾಡಿ ಟ್ರೇಡ್ ಮಾಡಿ, ಲೈಕ್ ಸಾರಿ ಬೈಯಿಂಗ್ ಸೈಡ್ ಒಂದು ಮಾರ್ಕೆಟ್ ಸಿಗುತ್ತೆ ಅಂತ. ಸೇಮೇ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾರೆ I just finish ಮಾಡಿದೆ. ಇದಕ್ಕಿಂತ ಎಕ್ಸ್ಪೆಕ್ಟೇಷನ್ ನಂದು ಕೂಡ ಇಲ್ಲ ಮಾರ್ಕೆಟಲ್ಲಿ. ಬಟ್ ನಾನು ಹೇಳ್ಬೇಕಂದ್ರೆ ಏನಾದರೂ ಇದನ್ನು ಹೋಲ್ಡ್ ಮಾಡಿದರೆ you can't imagine, ಇದನ್ನು ಹೋಲ್ಡ್ ಮಾಡಿದರೆ ಇಲ್ಲ ಇವೆರಡರಲ್ಲಿ ಯಾವ್ದಾದ್ರು ಒಂದನ್ನು ಹೋಲ್ಡ್ ಮಾಡಿದ್ರೂ today I could made it very good profit because I am a scalper. ನಾನು ಸ್ಕ್ಯಾಲ್ಪಿಂಗ್ ಮಾಡೋದ್ರಿಂದ ನನಗೆ ನಾನು ಹೋಲ್ಡ್ ಮಾಡ್ಕೊಂಡು ಕೂತ್ಕೊಳ್ಳೋ ಅಷ್ಟು ಇಂಟ್ರೆಸ್ಟ್ ನನಗಿರೋದಿಲ್ಲ. ನನಗೇನು ಟಾರ್ಗೆಟ್, ನನ್ನ ದಿನ ಟಾರ್ಗೆಟ್ ರೀಚ್ ಆಯಿತಾ, I just get out from the market. ಮಾರ್ಕೆಟಿಂದ ಹೊರಗಡೆ ಹೋಗೋದು ಕೂಡ ಒಂದು ಕಲೆ. ಅದನ್ನು ಏಕೆಂದರೆ ಗ್ರೀಡಿಯಾಗಿ ನೀರು ನಿಲ್ಲಿಸ್ಕೋಬಾರ್ದು. ಇವಾಗ ಮಾರ್ಕೆಟಲ್ಲಿ ಏನಾಗ್ತಿದೆ, ಸಿ ಎಷ್ಟೋ ಜನ ಕೇಳ್ತಾರೆ ಟ್ರೇಡ್ ಟ್ರೇಡ್ ಅಂತ. ಇವಾಗ ನೋಡಿ ಮಾರ್ಕೆಟಲ್ಲಿ ಪರ್ಟಿಕ್ಯುಲರ್ ಹೇಳ್ತೀನಿ, ಇಲ್ಲಿಂದ ಇವಾಗ ಬೈ ಮಾಡಿದರೆ ಡೆಫಿನೆಟಾಗಿ ಒಂದು ಮಾರ್ಕೆಟಲ್ಲಿ ಒಂದು ಬೌನ್ಸ್ ಸಿಕ್ಕೇ ಸಿಗುತ್ತೆ. ನೀವು ಬೇಕಾದ್ರೆ ಚೆಕ್ ಮಾಡಿ ನೋಡಿ, ಮಾರ್ಕೆಟ್ ಇಲ್ಲಿಂದ ಒಂದು ಬೌನ್ಸ್ ಕೊಟ್ಟೇ ಕೊಡುತ್ತೆ. Because ನಾವು resistance become support, support become resistance ಆಗಲೇಬೇಕು. ಇದು ಮತ್ತು <clears throat> ಈ ಎರಡು ಲೈನು ಮಾರ್ಕೆಟಲ್ಲಿ ಕಂಪ್ಲೀಟಾಗಿ ಹೋಲ್ಡ್ ಮಾಡ್ತವೆ. ನೀವು ಇಲ್ಲಿಂದ ಪ್ರೀಮಿಯಂ ಕ್ಯಾಂಡಲ್ ಕೆಳಗಡೆ ಬರ್ತಿದೆ, ಬಟ್ ಪ್ರೀಮಿಯಂ ಡೌನ್ ಬರ್ತಿಲ್ಲ. ನೀವು ಬೇಕಾದ್ರೆ ಪ್ರೀಮಿಯಂ ಚಾರ್ಟ್ ಹೋಗಿ ಚೆಕ್ ಮಾಡ್ಕೊಂಡು ನೋಡಿ. ಇಲ್ಲಿಂದ ಆರಾಮ್ಸೆ ಮಾರ್ಕೆಟ್ 10 ಪಾಯಿಂಟ್ ಅಂತೂ ಈಸಿಯಾಗಿ ಕೊಡುತ್ತೆ. 24 300 ಇಲ್ಲ 350 ಸ್ಟ್ರೈಕ್ ಪ್ರೈಸ್ ನೀವು ಚೆಕ್ ಮಾಡ್ಕೊಂಡಿರ್ಬೇಕಾದ್ರೆ ಇಲ್ಲಿಂದ ಆರಾಮ್ಸೆ ನೀವು ಏನೂ ಮಾಡೋದು ಬೇಕಿಲ್ಲ, ಮಾರ್ಕೆಟಲ್ಲಿ ಈಸಿಯಾಗಿ 10-15 ಪಾಯಿಂಟ್ ಸಿಗುತ್ತೆ. ಬಟ್ ಅಷ್ಟೆಲ್ಲ ಗೊತ್ತಿದ್ರು ನಾನು ನಿಮ್ಮದು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ಕೊಂಡು ಕೂತೀನಿ. ರೀಸನ್ ಇಷ್ಟೇ, once you made it for the day, ನಿಮ್ದು ಆಯಿತಾ, ಮಾರ್ಕೆಟಿಗೆ ಒಂದು thanks ಹೇಳಿ, ನನ್ನ ಟಾರ್ಗೆಟ್ ರೀಚ್ ಮಾಡಿಕೊಟ್ಟಿದೆಯಪ್ಪ ಅಂತ ಹೇಳಿ just move out from the market. ಅದು ಮೋರ್ ದೆನ್ ಎನಫ್. ನಿಮ್ಗೆ ಅದೇನಂದರೆ ಗ್ರೀಡಿನೆಸ್ ಬೆಳೆಸ್ಕೊಂಡಷ್ಟು ನಿಮಗೆ ಮಾರ್ಕೆಟಲ್ಲಿ ಮೈಂಡ್ ಸೆಟ್ ಆ್ಯಂಡ್ ಸೈಕಾಲಜಿನೂ ತುಂಬಾ ಇಂಪಾರ್ಟೆಂಟು. ದಿನದ ಟಾರ್ಗೆಟು, ದಿನದ ಲಾಸು ಎರಡೂ ನಿಮ್ಗೆ ಮೈಂಡಲ್ಲಿ ಫಿಕ್ಸ್ ಆಗಿದ್ರೆ ನಿಮ್ಮನ್ನು ಟ್ರೇಡ್ ಮಾಡೋದನ್ನು ಯಾರೂ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ದಿನ ಟಾರ್ಗೆಟು ನಮಗೆ ಗೊತ್ತಿರಬೇಕು, ದಿನದ ಸ್ಟಾಪ್ ಲಾಸ್ ಕೂಡ ಗೊತ್ತಿರಬೇಕು. ಅವೆರಡು ಗೊತ್ತಿದ್ದರೆ ತುಂಬ ಈಸಿ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದು. ಓನ್ಲಿ ಎಲ್ಲಿ right entries, wrong entries, picture perfect support resistance ಎಷ್ಟು ನೀಟಾಗಿ ವರ್ಕ್ ಆಗುತ್ತೆ ನೋಡಿ. ಬೆಳಿಗ್ಗೆ ಆ್ಯಕ್ಚುಲಿ ಗ್ಯಾಪ್ ಡೌನ್ ಓಪನ್ ಆದಾಗ ನಾನು ಈ ಸೆಲ್ಲಿಂಗ್ ಎಕ್ಸ್ಪೆಕ್ಟೇಷನ್ ಇದ್ರೂ ಕಾನ್ಫಿಡೆನ್ಸ್ ಇರಲಿಲ್ಲ. ಸೊ ಹಾಗಾಗಿ ನಾನು ಸೆಲ್ಲಿಂಗ್ ಸೈಡ್ ಟ್ರೇಡ್ ಮಾಡೋಕ್ಕೆ ಹೋಗಲಿಲ್ಲ, ವೆಯ್ಟ್ ಮಾಡ್ತಿದ್ದೆ. ಮಾರ್ಕೆಟು ಈ ಕ್ಯಾಂಡಲ್ ಬಂದು ಇಲ್ಲೇ ಎಲ್ಲಾದರೂ ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆದರೆ will go for buying side ಅಂತ. ಸೇಮ್ ವೇ ಏನಕ್ಕೆ ಅಂದರೆ ಮಾರ್ಕೆಟ್ ಇಷ್ಟು ದೊಡ್ಡ ಬೈಯಿಂಗ್ ಬಂದಿದೆ, this a kind of pull back ಅಷ್ಟೇ, ಇದೇನು ದೊಡ್ಡದಲ್ಲ. ಶಾರ್ಪ್ ಬೈಯಿಂಗ್ ಬಂದಾಗಲಿಂದ ಫಸ್ಟ್ ಪುಲ್ ಬ್ಯಾಕ್ ಇದು. ಸೊ ಬೈಯಿಂಗ್ ಹೋಗಲೇಬೇಕಿತ್ತು ಮಾರ್ಕೆಟು, ಹಾಗಾಗಿ ಬೈಯಿಂಗ್ ಬಂದಿದೆ. ಅದರಲ್ಲಿ ಏನು ಲಾಜಿಕ್ ಇಲ್ಲ. ನೀವು ಏನಂದರೆ ಬೆಳಗ್ಗೆಯಿಂದ ಎಲ್ಲರೂ ಸೆಲ್ಲಿಂಗ್ ಮೈಂಡ್ ಸೆಟ್ಟಲ್ಲಿದ್ದರು, ಯಾವಾಗ ಒಂದು ಎರಡು ಕ್ಯಾಂಡಲ್ ಬಂತು ಹ್ಯೂಜ್ ಕ್ವಾಂಟಿಟಿ ಆಫ್ ಸೆಲ್ಲಿಂಗ್ ಬಂದಿರುತ್ತೆ. ಡೆಫಿನೆಟಾಗಿ ಅದೇ ಥರ ದೊಡ್ಡ ಅಮೌಂಟ್ ಹಾಕಿ ಮೇಲಕ್ಕೆ ಎತ್ಕೊಂಡು ಬರೋರ್ಗೂ ಏನು ಕಡಿಮೆ ಇರೋಲ್ಲ. ಸೊ ಅವರು ದೊಡ್ಡ ಅಮೌಂಟ್ ಹಾಕಿ ಮೇಲಕ್ಕೆ ಎತ್ಕೊಂಡು ಬಂದಿದ್ದಾರೆ. ಇವಾಗ there is no selling pressure in the market ನಾವು, ಯಾಕೆಂದರೆ ಟೋಟಲ್ ಸೆಲ್ಲರ್ಸ್ ವ್ಯಾನಿಷ್ ಆಗೋಗಿದ್ದಾರೆ, ಕಂಪ್ಲೀಟ್ ಅದನ್ನು ಕವರ್ ಅಪ್ ಮಾಡ್ಕೊಂಡಿದೆ. ಇಲ್ಲಿಂದ ಬೈಯಿಂಗ್ ಪ್ರೆಷರ್ ಕ್ರಿಯೇಟ್ ಮಾಡಿದವ್ರಿಗೆ ಅವ್ರನ್ನ ರಿಟರ್ನ್ ಇಲ್ಲಿಗೆ ಬಂದು ಮಾರ್ಕೆಟ್ ಹಿಟ್ ಮಾಡುತ್ತೆ ಅನ್ನೋದು ತುಂಬ ದೊಡ್ಡ ಸುಳ್ಳು. ಸೊ ಆಲ್ರೆಡಿ ಅವ್ರಿಗೂ ಒಂದು ಉತ್ತಮವಾದ ಪ್ರಾಫಿಟ್ ಸಿಗ್ತಾ ಇದೆ. ಸೊ ಹಾಗಾಗಿನೇ ನಾನು ನಿಮಗೆ ಹೇಳ್ತಿರೋದು, ಇಲ್ಲಿಂದ ಮಾರ್ಕೆಟಲ್ಲಿ ನೀವು ಯಾವುದೇ ಕಾರಣಕ್ಕೂ ಬೈಯಿಂಗ್ ಬಿಟ್ಟು ಬೇರೆ ಕಡೆ ನೀವು ಥಿಂಕ್ ಮಾಡಬೇಡಿ ಅಂತ. ನಾನು ನಿಮಗೆ ಈಗ ವೀಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ ಇಲ್ಲಿಂದ ಎಷ್ಟು ನೀಟಾಗಿ ಮಾರ್ಕೆಟ್ ಹೋಗುತ್ತೆ ಅಂತ. ಜಸ್ಟ್ ಇಲ್ಲಿಂದ ನೀವು ಎಂಟ್ರಿ ತೊಗೊಳ್ಳಿ, 10 ಪಾಯಿಂಟ್ ನಿಮ್ಮ ಸ್ಟಾಪ್ ಲಾಸ್ ಇಟ್ಕೊಳ್ಳಿ. 10ಕ್ಕಿಂತ ಜಾಸ್ತಿ ಬೇಕಿಲ್ಲ ಮಾರ್ಕೆಟಲ್ಲಿ. 10 ಪಾಯಿಂಟ್ ಸ್ಟಾಪ್ ಲಾಸ್ ಇಟ್ಕೊಂಡ್ರು ಮಾರ್ಕೆಟ್ ನಿಮಗೆ 10 ಪಾಯಿಂಟ್ ಅಂತೂ ಈಸಿಯಾಗಿ ಕೊಡುತ್ತೆ. ಏಕೆಂದರೆ ಮಾರ್ಕೆಟಲ್ಲಿ ಬೈಯಿಂಗ್ ಪ್ರೆಷರ್ ಎಲ್ಲಿದೆ ಅಂತ. ಸೊ ನಾನು ಆರಾಮ್ಸೆ ಹೇಳಬೇಕು ಅಂದರೆ ಫಸ್ಟ್ ಟ್ರೇಡ್ ಆನೆಸ್ಟ್ಲಿ ಹೇಳ್ತೀನಿ, ಇಲ್ಲೇ ನಾನು ಫಸ್ಟ್ ಟ್ರೇಡ್ನ ಎತ್ಕೊಂಡಿದ್ದು ಇಲ್ಲಿಂದಲೇ. ಬಟ್ ಏನಂದರೆ ಅದನ್ನು ಹೋಲ್ಡ್ ಮಾಡಲಿ, ಯಾಕೆಂದರೆ ಪ್ರೀಮಿಯಮ್ ಅಷ್ಟು ಫಾಸ್ಟ್ ಮೂವ್ ಆಗ್ತಿಲ್ಲ. I just exited very early. Early exit ಆಗಿರಲ್ಲ ಅಂದಿದ್ರೆ ಇಮ್ಯಾಜಿನ್ ಮಾಡಿ, ಇಷ್ಟು ದೂರ ನಾನು ಏನಾದ್ರು ಹೋಲ್ಡ್ ಮಾಡಿದರೆ ಫಸ್ಟ್ ಟ್ರೇಡು ಅದು 150, I guess 162 163 ಅಲ್ಲೇನೋ ಇತ್ತದು 200 ಸ್ಟ್ರೈಕ್ ಪ್ರೈಸು. ನಾವು it's trading around touched 300. ಓಕೆನಾ? ಅಲ್ಲಿಗೆಷ್ಟು ಪ್ರೀಮಿಯಮ್ ಡಬಲ್, ಅದಕ್ಕೆ ಹೇಳೋದು. ಬಟ್ ನಾನೊಬ್ಬ ಸ್ಕಾಲ್ಪರ್. ನಾನು ಸೆಕೆಂಡ್ ಟ್ರೇಡ್ ಎಲ್ಲಿ ಮಾಡಿದ್ದೀನಿ, ಸೆಕೆಂಡ್ ಟ್ರೇಡ್ ಕ್ಲಿಯರ್ ಕಟ್ಟಾಗಿ ಮಾರ್ಕೆಟು ಇಲ್ಲಿಂದ ಇಲ್ಲಿ ಎಂಟ್ರಿ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಈ ಕ್ಯಾಂಡಲ್ ಫಾರ್ಮ್ ಆಗೋಷ್ಟರಲ್ಲಿ ನಾನು ಎಕ್ಸಿಟ್ ಆಗೋಗಿದ್ದೀನಿ. ಥರ್ಡ್ ಟ್ರೇಡ್ ಎಲ್ಲಿ ಮಾಡಿದ್ದೀನಿ, third trade exact market hold ಮಾಡಿ ಇದಕ್ಕೆ ರಿಟ್ರೇಸ್ಮೆಂಟ್ ಬಂದು ನಂದು ಸಪೋರ್ಟ್ ಲೈನಿಗೆ ಟಚ್ ಆಗ್ತಿದ್ದಂಗೆ ತೊಗೊಂಡಿದ್ದೀನಿ. ಮಾರ್ಕೆಟ್ ಈ ರೆಸಿಸ್ಟೆನ್ಸಿಗೆ ಬರೋಷ್ಟರಲ್ಲಿ ನಾನು ಎಕ್ಸಿಟ್ ಆಗಿದ್ದೀನಿ. ಸ್ವಲ್ಪ ಕ್ವಾಂಟಿಟಿ ರೆಡ್ಯೂಸ್ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಮಾರ್ಕೆಟಲ್ಲಿ ಮೈಂಡ್ ಸೆಟ್ಟು ದೊಡ್ಡ ತುಂಬ ಜನ ನೆಗೆಟಿವ್ ಇರೋದ್ರಿಂದ ಮಾರ್ಕೆಟ್ ಏನಾದರೂ ಟರ್ನ್ ಅರೌಂಡ್ ಆಗ್ಬೋದು. ಬಟ್ ಇಲ್ಲಿಂದ ಟರ್ನ್ ಅರೌಂಡ್ ಆಗೋದು ತುಂಬಾ ಕಷ್ಟ ಮಾರ್ಕೆಟಲ್ಲಿ. ಇಲ್ಲಿಂದ ಜಸ್ಟ್ ಒಂದು ಸ್ವಲ್ಪ ಹೊತ್ತು ಪುಲ್ ಬ್ಯಾಕ್ ಕೊಡ್ಬೋದು, ಅಗೇನ್ ಒಂದು ಸ್ಟ್ರೈಕು, ಮತ್ತೆ ಪುಲ್ ಬ್ಯಾಕ್, ಅಗೇನ್ ಒಂದು ಸ್ಪೈಕು, ಇದೇ ಆಗೋದು ಇವತ್ತು ಮಾರ್ಕೆಟಲ್ಲಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ಇನ್ನೇನು ಆಗೋದಿಲ್ಲ. Because ಮಾರ್ಕೆಟಲ್ಲಿ ಸೆಲ್ಲರ್ಸ್ ಕಂಪ್ಲೀಟ್ಲಿ ವ್ಯಾನಿಷ್ ಆಗಿದ್ದಾರೆ. ಇವಾಗ ಹೇಳ್ಬೇಕಂದ್ರೆ there is no sellers in the market now totally. ಇದನ್ನು ಲೈಕ್ ಲಾಸ್ಟ್ ಸ್ವಿಂಗ್ ಹತ್ರ ಸ್ವಲ್ಪ ಹೋಲ್ಡ್ ಮಾಡ್ತಿರ್ಬೋದು ಅಷ್ಟೇ, ಬಟ್ ಸೆಲ್ಲರ್ಸ್ ಅಂತೂ ಮಾರ್ಕೆಟಿಂದ ವ್ಯಾನಿಷ್ ಆಗಿದ್ದಾರೆ. ಏನಕ್ಕೆ ಅಂದರೆ ಮಾರ್ಕೆಟ್ ಮೂವ್ಮೆಂಟ್ ಆಗೇ ಕೊಟ್ಟಿದೆ. ಇವಾಗ ಕಂಪ್ಲೀಟ್ ಬೆಳಗ್ಗೆ ಏನು ಬಿದ್ದಿತ್ತು ಅದನ್ನು ವಿ ಶೇಪ್ ರಿಕವರಿ ಮಾಡಿದೆ. ಇದಕ್ಕಿಂತ ಈಸಿಯಾಗಿ ಟ್ರೇಡ್ ಮಾಡೋದನ್ನು ನೀವು ಕಲಿಬೇಕು ಅಂದರೆ ಜಾಯ್ನ್ ಆಗಿ ಕಲೀರಿ, ಕಲ್ತ್ರೆ ಈಸಿ ಆಗುತ್ತೆ. Because fee ಕೂಡ ಅದಕ್ಕೆ ಕಡಿಮೆ ಇಟ್ಕೊಂಡಿರೋದು. Because ನನಗೆ ಕಲಿಸೋದ್ರಲ್ಲಿ ಫೀ ದೊಡ್ಡದು ಅನ್ನಿಸ್ಬಾರ್ದು ಯಾವಾಗಲೂ. ಸೊ ನಮಗೇನು ಗೊತ್ತಿರೋ ನಾಲೆಡ್ಜು ನನಗೂ ಡೈಲಿ ರಿವಿಷನ್ ಆದಂಗೂ ಆಗುತ್ತೆ, ಪ್ಲಸ್ ಹೊಸೊಬ್ರಿಗೆ ಕಲಿಸ್ದಂಗೂ ಆಗುತ್ತೆ ಅನ್ನೋದು ಒಂದೇ. ಸೊ ಹಾಗಾಗಿ ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ, ಚೆಕ್ ಮಾಡ್ಕೊಳ್ಳಿ. ನಿಮಗೇನಾದ್ರು ಕಂಫರ್ಟಬಲ್ ಅನಿಸಿದರೆ ಜಾಯ್ನ್ ಆಗಿ ಕಲೀರಿ. Okay, Bank Nifty lovers, Bank Nifty ಏನು ಮಾಡ್ತಿದೆ? Bank Nifty, let's see Bank Nifty. Wow, ನಿಫ್ಟಿಗಿಂತ bank Nifty super bullish ಇದೆ. ಬ್ಯಾಂಕ್ ನಿಫ್ಟಿಯಲ್ಲಿ ಏನಾಗಿದೆ? Let's support resistance draw ಆಗಲಿ. ಎಸ್, ಬ್ಯಾಂಕ್ ನಿಫ್ಟಿ ಕೂಡ exact same Nifty behaviour. Market ಒಂದು ಶಾರ್ಪ್ ಬೈಯಿಂಗ್ ಬಂದಿತ್ತು, ರಿಟ್ರೇಸ್ಮೆಂಟಲ್ಲಿ ತುಂಬ ಕೆಳಗಡೆ ತನಕ ಬಂದಿದೆ, ಬಟ್ ಇಲ್ಲಿಂದ ಪುಲ್ ಬ್ಯಾಕ್ ತೊಗೊಂಡು ಬಂದಿದೆ. Exact very good trade bank ನಿಫ್ಟಿಲಿ ಯಾವ್ದು ಹೇಳಿ? This is the level. ನಿಮಗೆ ಫಸ್ಟು ಟ್ರೇಡು ಇಮಿಡಿಯೇಟ್ ಸಪೋರ್ಟ್ ತನಕ, ನೆಕ್ಸ್ಟ್ ಟ್ರೇಡು ಇಲ್ಲಿಂದ ಇಮಿಡಿಯೇಟ್ ಈ ರೆಸಿಸ್ಟೆನ್ಸ್ ತನಕ. ಟೂ ಟ್ರೇಡ್ಸ್ ಮುಗ್ದೋಗಿದೆ ಮಾರ್ಕೆಟಲ್ಲಿ. ಇವಾಗ ನೀವು ಎಕ್ಸ್ಪೆಕ್ಟ್ ಮಾಡಬೇಕಾ? ವೆಯ್ಟ್ ಮಾಡಿ, ಇಲ್ಲಿಗೆ ಬರ್ತಿದ್ದಂಗೆ ಬ್ಯಾಂಕ್ ನಿಫ್ಟಿಲಿ ಒಂದು ಅಗೇನ್ ಬೌನ್ಸ್ ಕೊಡುತ್ತೆ. You can go with bounce. Exact ಮಾರ್ಕೆಟಲ್ಲಿ ಯಾವಾಗ 50,500 ಮೇಲಕ್ಕೆ ಮಾರ್ಕೆಟ್ ಟ್ರೇಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯಿತು, no sellers in the market ನಾವು, ಓಕೆನಾ? ಸೊ 50,000ಯಿಂದ ಕೆಳಗಡೆ ಇದ್ದಾಗ, 50,500ಯಿಂದ ಕೆಳಗಡೆ ಇದ್ದಾಗ ಆಬ್ವಿಯಸ್ಲಿ ಸ್ವಲ್ಪ ಸೆಲ್ಲಿಂಗ್ ಪ್ರೆಷರ್ ಕ್ರಿಯೇಟ್ ಮಾಡಿದ್ದಾರೆ. ಬಟ್ ಅಗೇನ್ ರೌಂಡ್ ಫಿಗರ್, ಆ ರೌಂಡ್ ಲೆವೆಲ್ ಏನಿತ್ತು ಆ ಲೆವೆಲ್ನ ಎರಡು ಕ್ಯಾಂಡಲ್ ಹೋಲ್ಡ್ ಮಾಡಿ ಬ್ರೇಕ್ಔಟ್ ಆಗಿದ್ದಿಲ್ಲ. Go and check this premium of this candle. ಈ ಎರಡು ಕ್ಯಾಂಡಲ್ ಪ್ರೀಮಿಯಂ ಚೆಕ್ ಮಾಡಿ, you can't imagine. ನಿಮಗೆ ಫ್ಯೂಚರ್ ಚಾರ್ಟ್ ಮೂವ್ ಆದಾಗ ಮೂವ್ ಆಗಿರುತ್ತೆ ಪ್ರೀಮಿಯಂ. ಯಾಕೆಂದರೆ 50,500ಲ್ಲಿ ತುಂಬ ಜನದ ಪೊಸಿಷನ್ಸ್ ಇರುತ್ತೆ, ಅವ್ರು ಕವರ್ ಮಾಡಿದ್ದಾರೆ ಆಬ್ವಿಯಸ್ಲಿ. ಅದಕ್ಕೇ ಎರಡು ಕ್ಯಾಂಡಲ್ ತುಂಬ ಫಾಸ್ಟ್ ಮೂವ್ ಆಗಿರುತ್ತೆ. ಸೊ ನಿಮಗೆ ಅದನ್ನು ಕೂಡ ಹೇಳ್ಬೇಕಂದ್ರೆ ಎರಡು ಕ್ಯಾಂಡಲ್ ಎಷ್ಟು ಎಕ್ಸಾಕ್ಟ್ ನಿಮಗೆ 450 ಅಂದರೆ 450 to 600, ಅಲ್ಲಿಗೆ ಎಷ್ಟು 150 ಪಾಯಿಂಟ್. ಸೊ 150 ಪಾಯಿಂಟ್ ಅಂದರೆ ನಿಮಗೆ 24 ಅಥವಾ 50,400 ಇಲ್ಲ 50,400 ಇಲ್ಲ 500 ಸ್ಟ್ರೈಕ್ ಪ್ರೈಸ್ ನೀವು ಚೆಕ್ ಮಾಡ್ಕೊಳ್ಳಿ, ಈಸಿ ವೇ. ಈ ರೆಸಿಸ್ಟೆನ್ಸ್ ಆ್ಯಂಡ್ ಸಪೋರ್ಟ್ಸ್ ಯಾವುದು ನಾನು ಡ್ರಾ ಮಾಡೋದಲ್ಲ, because ತುಂಬ ಜನದ ಕ್ವಶನ್ಸ್ ಇರುತ್ತೆ, ನೀವು ನಾನು ಡ್ರಾ ಮಾಡೋದಲ್ಲ. It's a completely program. ಇದು ಪ್ರೋಗ್ರಾಮ್ ಮಾಡಿರೋದ್ರಿಂದ ಅದ್ರ ಪಾಡಿಗೆ ಅದು ಡ್ರಾ ಆಗುತ್ತೆ, ಅದ್ರ ಪಾಡಿಗೆ ಅದು ತೋರಿಸುತ್ತೆ ನಮಗೆ. ಸೊ ಅದಕ್ಕೋಸ್ಕರನೇ ಈಸಿ ಮಾಡ್ಕೊಂಡಷ್ಟು ನನಗೂ ಈಸಿ ಆಗಿದೆ, ನೀವು ಈಸಿ ಮಾಡ್ಕೊಳ್ಳಿ, ನಿಮಗೂ ಈಸಿ ಆಗುತ್ತೆ. 50,400 ಕಾಲ್ ಆಪ್ಷನ್. ಓಕೆ, ನಾನು ಹೇಳಿದ್ದು ನಿಮಗೆ ಪ್ರೀಮಿಯಮ್ಮು ಇಲ್ಲಿಂದ ಅಂದ್ಕೊಂಡ್ರು 375 ಎಷ್ಟು ಹೇಳಿ? ಹೈ 500. ಎಷ್ಟಾಯ್ತು ಅಲ್ಲಿಗೆ? 375, 125 ಪಾಯಿಂಟ್ಸ್. ನಾವು ಸ್ಪಾಟಲ್ಲಿ ಎಷ್ಟು ನೋಡಿದ್ದು? 150 ಪಾಯಿಂಟ್ಸ್ ಮೂವ್ ಆಗಿದೆ. ಇದರಲ್ಲಿ ಎಷ್ಟು ಮೂವ್ ಆಗಿದೆ? 125 points. It means almost future ಥರ ಮೂವ್ ಆಗಿದೆ. ಏನಕ್ಕೆ ಮೂವ್ ಆಗಿದೆ? 500 ಲೆವೆಲಲ್ಲಿ ತುಂಬ ಜನದು ಪೊಸಿಷನ್ಸ್ನ ಕವರ್ ಮಾಡಿದ್ದಾರೆ. ಅಷ್ಟು ಅದೇ ರೀಸನು ಅಷ್ಟು ಫಾಸ್ಟಾಗಿ ಪ್ರೀಮಿಯಂ ಮೂವ್ ಆಗಿದೆ. This is how trading. ಟ್ರೇಡಿಂಗ್ನ ನೀವು ಯಾವ ಥರ ಮಾಡ್ತೀರಾ ಅಂತ ಇಂಪಾರ್ಟೆಂಟ್ ಅಲ್ಲ. ಬೈಯರ್ ಎಲ್ಲಿದ್ದಾನೆ, ಬೈಯರ್ ಎಲ್ಲಿಂದ ಫೈಟ್ ಮಾಡ್ತಾನೆ, ಸೆಲ್ಲರ್ ಎಲ್ಲಿಂದ ಫೈಟ್ ಮಾಡ್ತಾನೆ, ಅದು ಹೇಳ್ತಿರೋದು. ನಾನು ನಿಫ್ಟಿಯಲ್ಲಿ ನಿಮಗೆ ಏನು ಹೇಳಿದೆ, ನಿಫ್ಟಿಯಲ್ಲಿ ಅಲ್ಲಿಂದ ಒಂದು ಪೊಸಿಷನ್ ಮಾಡಿದರೆ ಇವಾಗಲೂ ಕೂಡ ಈಸಿಯಾಗಿ ಒಂದು ಅಮೌಂಟ್ ಸಿಗುತ್ತೆ ಅಂತ. Go and check the Nifty. ನಿಮಗೆ ಈಗ ಬ್ಯಾಂಕ್ ನಿಫ್ಟಿಯಲ್ಲಿ ಪ್ರೆಸೆಂಟು ಈ ಲೆವೆಲ್ ಬರೋವರೆಗೂ ವೆಯ್ಟ್ ಮಾಡಿದರೆ ರಿಟ್ರೇಸ್ಮೆಂಟಲ್ಲಿ ಸಿಗುತ್ತೆ. ನಿಫ್ಟಿಯಲ್ಲಿ ಆಲ್ರೆಡಿ ಒಂದು ರಿಟ್ರೇಸ್ಮೆಂಟ್ ಕೊಟ್ಟು ಮೇಲೆ ಹೋಗ್ತಿದೆ. ಏನು ಹೇಳಿದೆ ನಿಫ್ಟಿಯಲ್ಲಿ? ಆಲ್ಮೋಸ್ಟ್ ನಿಫ್ಟಿಯಲ್ಲಿ ನಿಮಗೊಂದು ಬೈಯಿಂಗ್ ಪ್ರೆಷರ್ ಸಿಗುತ್ತೆ ಅಂತ ಹೇಳಿದೆ. ಸೊ ಎಷ್ಟದು? 24,350 ಕಾಲ್ನೇ ನೋಡೋಣ ಬೇಕಾದ್ರೆ. 24,350 ಕಾಲ್ ಏನು ಹೇಳ್ತಿದೆ? ಸಿ, ಅದಕ್ಕೆ ಹೇಳೋದು, ಇವು ಏನಕ್ಕೆ ನಾನು ಇದನ್ನು ತೋರಿಸ್ತೇನೆ, ತುಂಬ ಜನ ಕೇಳ್ತಿದ್ರು, ಸರ್ ನಿಮ್ಗೆ ಹೆಂಗೆ ಪೊಸಿಷನ್ ಮಾಡ್ತೀರಾ, ಹೆಂಗೆ ಇದು ಮಾಡ್ತೀರಾ ಅಂತ. This is how simple ಲಾಜಿಕಲ್ಲೇ ನಾನು ಪೊಸಿಷನ್ಸ್ ಮಾಡೋದು. ನಾನೇನು ಸಿಕ್ಕಾಪಟ್ಟೆ ಸ್ಟ್ರೆಂತ್ ತೊಗೊಂಡು ಪೊಸಿಷನ್ ಮಾಡಲ್ಲ. 350ದು ಸ್ಟ್ರೈಕ್ ಪ್ರೈಸ್ ಇದು. ಸೊ ನಾನು ಹೇಳ್ದಂಗೆ ನಿಮಗೆ 170, 160, 170ಯಲ್ಲಿ ನೀವು ಪೊಸಿಷನ್ ಮಾಡಿದ್ರು, ಇವತ್ತು 160ಗೆ ನೀವು ಪೊಸಿಷನ್ ಮಾಡಿದ್ರು ಪ್ರೆಸೆಂಟ್ ಎಲ್ಲಿದೆ ಮಾರ್ಕೆಟು? 178, 180 ತನಕ ಟಚ್ ಆಗಿ ಬಂದಿದೆ. 20 ಪಾಯಿಂಟ್ ಕ್ಯಾಂಡಲ್ ನಮಗೆ ಬೇಕಿಲ್ಲ. ನಮಗೆ 10ರಿಂದ 12 ಪಾಯಿಂಟ್ ಸಿಗ್ತಾ ಒಂದು ಟ್ರೇಡಲ್ಲಿ ನಿಫ್ಟಿಯಲ್ಲಿ ಮೋರ್ ದೆನ್ ಎನಫ್. ಅದು ಕೂಡ ಏನಕ್ಕೆ ಇಲ್ಲಿ ರೆಸಿಸ್ಟೆನ್ಸ್ ತಗೊಳ್ತಿದೆ? ಕ್ಲಿಯರ್ ಕಟ್ ಇಲ್ಲಿ ಆಲ್ರೆಡಿ ಎರಡು ರೆಸಿಸ್ಟೆನ್ಸ್ ಇದೆ. ಸೊ ಆ ಲೆವೆಲ್ವರೆಗೂ. So if it is breaks 180, then ಇಮಿಡಿಯೇಟಾಗಿ 210 ತನಕ ಸ್ಪೈಕ್ ಆಗೋ ಚಾನ್ಸಸ್ ಕೂಡ ಇದೆ. ಏನಕ್ಕೆ ಅಂದರೆ ಆಲ್ರೆಡಿ ಇದು two level of resistance, resistance ಲೆವೆಲಿಂದ ಸ್ವಲ್ಪ ಸ್ಪೈಕ್ ತಳ್ತಿದೆ. ಬಟ್ ಏನಂದರೆ ಪ್ರೀಮಿಯಂ ಚಾರ್ಟ್ಗಳನ್ನ ನೀವು ನೋಡಿ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ರೀಸನ್ ಇಷ್ಟೇ, ಪ್ರೀಮಿಯಂ ಚಾರ್ಟಲ್ಲಿ ಇಶ್ಯೂ ಏನಾಗುತ್ತೆ ಅಂದರೆ ಪ್ರೀಮಿಯಂ ಡಿಕೆ ಆಗುತ್ತೆ. ಡಿಕೆ ಆದಾಗ ನಿಮಗೆ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ಗಳು ಅಷ್ಟು ಪಿಕ್ಚರ್ ಪರ್ಫೆಕ್ಟ್ ಆಗಲ್ಲ. ಅದಕ್ಕೋಸ್ಕರನೇ ಸ್ಪಾಟು ಮತ್ತು ಫ್ಯೂಚರ್ ಚಾರ್ಟು ಪರ್ಫೆಕ್ಟ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳು ನೋಡಿಕೊಂಡು ನೀವು ಆಪ್ಷನ್ ಟ್ರೇಡಿಂಗ್ ಮಾಡ್ಬೋದು. ಆಪ್ಷನ್ ಪ್ರೀಮಿಯಂ ಚಾರ್ಟ್ ನೋಡಿಕೊಂಡು ಟ್ರೇಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಎಕ್ಸಾಕ್ಟ್ ನೋಡಿ 182, ಈಗ ಅದು ಒಂದು ಸ್ಪೈಕ್ ಏನಾದ್ರು ಆಯಿತು ಅಂದರೆ ಡೆಫಿನೆಟಾಗಿ 190ನ ಟಚ್ ಮಾಡುತ್ತೆ market. There will be high chances ಇದೆ. ಯಾಕೆಂದರೆ ಅದು ಫಸ್ಟ್ ಪುಲ್ ಬ್ಯಾಕ್ ಅಷ್ಟೇ. ಅದು ಫಸ್ಟ್ ಪುಲ್ ಬ್ಯಾಕ್ ಆದ್ದರಿಂದ ಮಾರ್ಕೆಟಲ್ಲಿ ಹೈ ಚಾನ್ಸ್ ಇದೆ. ಡೆಫಿನೆಟಾಗಿ ಅಲ್ಲಿಂದ ಒಂದು ಬೌನ್ಸ್ ಕೂಡ ಚಾನ್ಸಸ್ ಕೂಡ ಇದೆ. ಏನೇ ನಾನು ನಿಮಗೆ ಯೂಟ್ಯೂಬಲ್ಲಿ ವೀಡಿಯೋ ಮಾಡಬೇಕಾದ್ರೆ ಹೇಳ್ತಾ ಇದ್ದೀನಿ, ಬೌನ್ಸ್ ಕೂಡ ಚಾನ್ಸಸ್ ಇದೆ ಅಂತ. ಆಲ್ರೆಡಿ 190 ಟಚ್ ಆಯಿತು ಮಾರ್ಕೆಟ್. ಏನಕ್ಕೆ ಟಚ್ ಆಯಿತು ಅಂದರೆ ಅದನ್ನೇ ಹೇಳ್ತಿರೋದು, ಬೈಯಿಂಗ್ ಪ್ರೆಷರ್ ಅನ್ನೋದು ಹೇಗಿರುತ್ತೆ ಅನ್ನೋದನ್ನು ನಿಮಗೆ ಹೇಳ್ತಾ ಇದ್ದೇನೆ. ಅದೇ ನಿಮಗೆ ಸ್ಪಾಟ್ ಮಾರ್ಕೆಟಲ್ಲಿ ಮೂವ್ ಆಗಿಲ್ಲ. ಸ್ಪಾಟ್ ಮಾರ್ಕೆಟಲ್ಲಿ ನೀವು ಚೆಕ್ ಮಾಡಿದರೆ ಜಸ್ಟ್ ನಿಮಗೆ ಇವತ್ತಿನ ಲೋನ ಕಟ್ ಮಾಡೋಕ್ಕೆ, ಹೈನ ಕಟ್ ಮಾಡೋಕ್ಕಾಗಿಲ್ಲ. ಬಟ್ ಪ್ರೀಮಿಯಂ ಚಾರ್ಟ್ ಆಲ್ರೆಡಿ ಹೈನ ಕಟ್ ಮಾಡ್ತು. ಯಾಕೆ ಹೇಳಿ? ಅದಕ್ಕೆ ಹೇಳಿದ್ದು ಬೈಯಿಂಗ್ ಪೊಸಿಷನ್. ಆ್ಯಂಡ್ ಇಲ್ಲಿ ಏನು ನಿಮಗೆ ಸ್ಟಾಪ್ ಲಾಸ್ಗಳು ವೆಯ್ಟ್ ಮಾಡ್ತಿದ್ರು, ಆ ಸ್ಪೈಕಲ್ಲಿ ಅವ್ರದ್ದು ಸ್ಟಾಪ್ ಲಾಸ್ಗಳು ಹಿಟ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. This is how trading. ಟ್ರೇಡಿಂಗ್ನ ನೀವು ಹೇಗೆ ಥಿಂಕ್ ಮಾಡ್ತೀರಾ, ಹೇಗೆ ಟ್ರೇಡ್ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸ್ಪಾಟ್ ಚಾರ್ಟ್ ಇವಾಗ ಹೈನ ಟಚ್ ಮಾಡ್ತಾಯಿದೆ, ಬಟ್ ಆಲ್ರೆಡಿ ಪ್ರೀಮಿಯಂ ಚಾರ್ಟಲ್ಲಿ ಮಾರ್ಕೆಟ್ ಮೂವ್ ಆಗ್ತಿದೆ. ಸೊ ಏನಕ್ಕೆ ನಾನು ಸ್ಪಾಟ್ ಚಾರ್ಟ್ ನೋಡ್ಕೊಂಡು ಹೇಳ್ತಿಲ್ಲ, ನಾನು ಜಸ್ಟ್ ಏನಕ್ಕೆ ಅಂದರೆ because premium chart sometime ಯಾವ ಥರ ಮೂವ್ ಆಗುತ್ತೆ ಅನ್ನೋ ರೀಸನ್ಗೆ ನಿಮಗೆ ಇದನ್ನು ಗೈಡ್ ಮಾಡ್ತಿರೋದು. ಸಿ, ಸ್ಪಾಟ್ ಚಾರ್ಟ್ ಇವಾಗ ಹೈ ಲೆವೆಲಲ್ಲಿ ನಿಂತಿದೆ.
ಸೊ ಸಿಂಪಲ್ ಮಾಡಿಕೊಂಡ್ರೆ ನಿಮಗೂ ಸಿಂಪಲ್ ಆಗುತ್ತೆ ಮಾರ್ಕೆಟು, ಕಾಂಪ್ಲಿಕೇಶನ್ ಮಾಡಿಕೊಂಡ್ರೆ ನೀವು ಕಾಂಪ್ಲಿಕೇಶನ್ ಆಗ್ತೀರಾ ಮಾರ್ಕೆಟಲ್ಲಿ, ಓಕೆನಾ? ಸೊ ಕಲಿಯೋ ಕಡೆ ಫೋಕಸ್ ಮಾಡಿ, ಡೆಫಿನೆಟಾಗಿ ನೀವು ಕೂಡ ಪ್ರಾಫಿಟಬಲ್ ಟ್ರೇಡರ್ ಆಗ್ತೀರಾ. ಸೊ ಇಷ್ಟೆಲ್ಲ ನೋಡ್ಬೇಕಾದ್ರೆ ನಾನು ನಿಮಗೆ ಇವಾಗಲೂ ಹೇಳಿದೆ, ನಾನು ಪ್ರೀಮಿಯಂ ಚಾರ್ಟ್ ನೋಡಂತೂ ಟ್ರೇಡ್ ಮಾಡಲ್ಲ. ಈ ಕ್ಲಿಯರ್ ಕಟ್ ನಾನು ಸ್ಪಾಟ್ ಚಾರ್ಟ್ ನೋಡ್ಕೊಂಡು ಪ್ರೀಮಿಯಂ ಚಾರ್ಟಲ್ಲಿ ನೋಡ್ಕೊಂಡಲ್ಲೇ ಟ್ರೇಡ್ ಮಾಡೋ ಅಭ್ಯಾಸ ನನಗಿದೆ. ಸೊ ಹಾಗಾಗಿನೇ ನಾನು I always trade with charts condition, irrespective of any news. ಬೆಳಗ್ಗೆನೇ ಮಾರ್ಕೆಟ್ ಹೇಳ್ಬಿಡುತ್ತೆ ಮಾರ್ಕೆಟ್ ಏನಾಗುತ್ತೆ ನ್ಯೂಸ್ ಇದ್ರೆ ಅಂತ. ಡೆಫಿನೆಟಾಗಿ ಇವತ್ತು ನೀವು ಅಂದ್ಕೊಂಡಂಗೆ ಅಷ್ಟೆಲ್ಲ ಸೆಲ್ಲಿಂಗ್ ಪ್ರೆಷರ್ ಇದ್ದರೆ ಮಾರ್ಕೆಟ್ 30-40 ಪಾಯಿಂಟ್ ಗ್ಯಾಪ್ ಡೌನ್ ಆಗ್ತಿರಲಿಲ್ಲ. ನನ್ನ ಎಕ್ಸ್ಪೆಕ್ಟೇಷನ್ ಇತ್ತು. ಅಷ್ಟೊಂದು ನೆಗೆಟಿವಿಟಿ ಮಾರ್ಕೆಟಲ್ಲಿ ಶೋ ಆಫ್ ಆಗೋದಾಗಿದ್ರೆ market should open below this level, 24,080ಗಿಂತ ಕೆಳಗಡೆನೇ open ಆಗ್ತಿತ್ತು. ಸೊ ಪಾಸಿಟಿವಿಟಿ ಇದೆ ಮಾರ್ಕೆಟಲ್ಲಿ, ಅದೇ ರೀಸನ್ಗೆ ಮಾರ್ಕೆಟಲ್ಲಿ ನಿಮಗೆ ಇದು ಅಫ್ಕೋರ್ಸ್ ಇವಾಗ ನಿಮಗೆ ಎಲ್ಲರೂ ಹೇಳ್ಬೋದು, ನಮ್ಮ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಟ್ ಅವ್ರು ಬಂದು ದುಡ್ಡು ಹಾಕಿದ್ರು ಅದು ಎಲ್ಲ ಮಣ್ಣಂಗಟ್ಟಿ, ಯಾವುದೂ ಇಲ್ಲ. It's a pure price action mindset ಅಷ್ಟೇ. ನಿಮ್ಮನ್ನು ಟ್ರ್ಯಾಪ್ ಮಾಡಿದ್ರೆ ಅಷ್ಟೇ, ದೊಡ್ಡವ್ರು ಟ್ರ್ಯಾಪ್ ಮಾಡಿದ್ದಾರೆ ಚಿಕ್ಕವ್ರು ಟ್ರ್ಯಾಪ್ ಮಾಡಿದ್ದಾರೆ ಅನ್ನೋದಲ್ಲ ಇಲ್ಲಿ ಇಂಪಾರ್ಟೆಂಟು. ಸೊ ನೀವು ಟ್ರ್ಯಾಪ್ ಆಗಿದ್ದೀರ ಅನ್ನೋದು ಅಷ್ಟೇ ಇಂಪಾರ್ಟೆಂಟು. ಸ್ಕ್ಯಾಲ್ಪಿಂಗ್ ಮಾಡಿ ಈಸಿ ಆಗುತ್ತೆ ನಿಮಗೆ. ಇವಾಗ ಮಾರ್ಕೆಟ್ ನಿಲ್ತಾ ಇಲ್ಲ, market jumping jumping like a jumping, ತುಂಬ ಫಾಸ್ಟಾಗಿ ಮೂವ್ ಆಗ್ತಿದೆ. ಸೊ ಅದಕ್ಕೆ ಹೇಳೋದು ಮಾರ್ಕೆಟ್ನ ಈಸಿಯಾಗಿ ಕಲಿತಾ ಬನ್ನಿ, ನಿಮಗೂ ಮಾರ್ಕೆಟ್ ಈಸಿ ಆಗ್ತಾ ಹೋಗುತ್ತೆ. ಆಲ್ರೆಡಿ ಮಾರ್ಕೆಟು ಲಾಸ್ಟ್ ಸ್ವಿಂಗ್ ಹೈಯಲ್ಲಿದೆ. ಇಲ್ಲಿಂದ ನಾವು ಸೆಲ್ಲಿಂಗ್ ಸೈಡ್ ನೋಡೋಕ್ಕಾಗಲ್ಲ ಅಂತ ಹೇಳಿದೆ. ಇವೆರಡು ಕ್ಯಾಂಡಲ್ ಮೋರ್ ದೆನ್ ಎನಫ್ ಇವತ್ತಿನ ಟ್ರೇಡ್ ಮಾಡಲಿಕ್ಕೆ. ನಾನು ಆಲ್ರೆಡಿ ಪ್ರಾಫಿಟ್ ಮಾಡ್ಕೊಂಡಿದ್ದರಿಂದ ನಾನು ಮತ್ತೆ ಅದು ಯೂಟರ್ನ್ ಮಾಡಿ ನೋಡೋಕ್ಕೆ ಹೋಗೋದಿಲ್ಲ. ಸೊ ನಿಮಗೂ ಕೂಡ ಹೇಳೋದಷ್ಟೇ, ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಈಸಿ ಆಗುತ್ತೆ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸ್ ಆಫ್ ಇದೆ, because ಎಲ್ಲ ವೀಡಿಯೋದಲ್ಲೂ ಹೇಳೋ ಥರ ನಾನು ಕಮೆಂಟ್ಸ್ ಎಲ್ಲ ನೋಡ್ಕೊಂಡು ಕೂತ್ಕೊಳ್ಳೋ ಸಮಯನೂ ಇಲ್ಲ. I am a trader, ನಾನು ಯೂಟ್ಯೂಬರ್ ಅಲ್ಲ, ನಾನು ಟ್ರೇಡರ್ ನಾನು. ಸೊ ಹಾಗಾಗಿ ಓಕೆ, thank you all.